ಪ್ರಶ್ನೆ ಯಾಕಷ್ಟೇ ಕೇಳ್ತಾ ಇದ್ದೆ.
ಎಲ್ಲಿ ನೋಡ್ತೀವಿ? ನಾನು ಎಲ್ಲಿ ಕೂತಿದ್ದೀನಿ, ನೀವು ಅಲ್ಲಿ ಕೂತಿದ್ದೀವಿ.
ಇನ್ನೊಂದು 3-4 ವರ್ಷದಲ್ಲಿ
ಭವಿಷ್ಯ ಬೇಡ, ಮಾಡೋ ಡ್ಯೂಟಿ ಮಾಡೋಣ, ಫಲ ಫಲ ಭಗವಂತ ಬಿಡ.
ಬಹಳಷ್ಟು ಜನ ನಿಮ್ಮ ಬೆಂಬಲಿಗರು ಹೇಳೋದು DK Shivakumar ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ.
ಅಯ್ಯೋ ಮಾತಾಡ್ತಾರೆ. ಬಂಗಾರಪ್ಪನವರು ಆ ಪೋರ್ಟ್ಫೋಲಿಯೋ ಎಲ್ಲ ಬರೀತಾ ಇದ್ರು. ಬರೀತಾ ಇರ್ಬೇಕಾದ್ರೆ ನನಗೆ ಸ್ಪೋರ್ಟ್ಸು, ಯೂತ್ ಸರ್ವಿಸ್ ಸ್ಪೋರ್ಟ್ಸ್ ಬರೆದ್ರು. ಬರೆದಾದ್ಮೇಲೆ ನಾನು ಏನೋ ಕೊಡಿ ಸ್ವಾಮಿ ಅಂದ್ರೆ ರಮೇಶ್ ಹಿಂಗೆ, ನನ್ನ ಫ್ರೆಂಡ್ ರಮೇಶ್ ಅಂತಿದ್ದ, ಎಸ್ ರಮೇಶ್, ಅವನಿಗಿತ್ತು, ಏ ಅವ್ನು ಚೇಂಜ್ ಮಾಡೋದು ಬೇಡ, ಸುಮ್ಮನೆ ಬಿಡ್ಬಿಡು ಅವನಿಗೆ ಅಂತ ಬಿಟ್ರು. ಆಮೇಲೆ ಅದೇನೋ ಕನ್ನಡ ಇದನ್ನು ಕೊಡ್ತಾಯಿದ್ರು, ಮೈನರ್ ಇರಿಗೇಷನ್ನು. ಆ ಮಲ್ಲಿಕಾರ್ಜುನ್ ಪ್ರಸನ್ನ ಇದೆ, ಅವನದು ಅದು ಮುಟ್ಬೇಡ ಅಂತ ಬಿಟ್ರು. ಈ ಧರಮ್ ಸಿಂಗ್ ಇದ್ದವರು, ಅವರು ಹೋಮ್ ಮಿನಿಸ್ಟರ್ ಇದ್ರು. ಅವರೇನೋ ಬಂಗಾರಪ್ಪನವ್ರು ಕನ್ವಿನ್ಸ್ ಮಾಡ್ಬಿಟ್ಟು ಎಕ್ಸೈಸ್ನ ತೊಗೊಂಡ್ರು. ಆಗ ಸರ್ ನನ್ನ ಹತ್ರ ಇದೊಂದು ಜೈಲ್ ಮಂತ್ರಿ ಇದೆ, ಬೇಕಾದ್ರೆ ಅದನ್ನು ಕೊಟ್ಬಿಡೋಣ ಸರ್ ಅಂತಂದ್ರು. ಅಯ್ಯೋ ನಾನೇನು ಕಬ್ಬನ್ ಪಾರ್ಕಲ್ಲಿ ಉಳ್ಕಾಕೊಂಡಿರುವ ಅಂದ್ರೆ ಅದು ಸಾಕು ಸರ್, ನೀವು ಏನು ಕೊಡ್ತೀರೋ ಅದು ಬಿಡಿ, ನನಗೆ ಈ ಪೋರ್ಟ್ಫೋಲಿಯೋ ಕಟ್ಕೊಂಡೇನು ಅಂತ ಹೇಳಿದೆ. ಅವ್ರಿಗೆ ಹೇಳಿದ್ರು, ಶಿವಕುಮಾರ್ ನಾನು ಜೈಲು ಮಂತ್ರಿ ಆಗಿದ್ದೆ, ನಿನಗೆ ನಾನೇನು ಕೊಡ್ತೀನಿ ತಗೋ. ಅಯ್ಯೋ ಏನೋ ಕೊಡಿ ಸ್ವಾಮಿ ಅಂತ. ಆಮೇಲೆ ಅವರೆಲ್ಲ ಬಂದರು. ಅವರು ಜೈಲ್ ಮಂತ್ರಿ ಆದಾಗ ಒಂದು ಬಿಲ್ಡಿಂಗ್ ಕರ್ಕೊಂಡೋದೆ ಇನಾಗ್ರೇಷನ್ಗೆ. DK Shivakumarಗೆ ನಾನು ಇದು ಕೊಡ್ಬೇಕಾದ್ರೆ ಹೇಳಿದ್ದೀನಿ, ನಾನೊಬ್ಬ ಜೈಲು ಮಂತ್ರಿ ಆಗಿದ್ದವನು, ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿದ್ದೀನಿ ಅಂತೇಳಿ ಅಲ್ಲಿ ಬಂದು ಭಾಷಣ ಮಾಡಿದ್ರು. ಅವತ್ತೇನು ನಾವು ಮೂರೇ ಜನ ಕೂತ್ಕೊಂಡು ಮಾತಾಡಿದ್ದು. ಅಯ್ಯೋ ಇವೆಲ್ಲ ಹೇಳಕ್ಕೆ ಹೋಗ್ಬಿಡಿ ಸ್ವಾಮಿ, ಎಲ್ಲ ಬರೀ ವೈರಿಗಳಾಗೋಯ್ತಾರೆ ನಮಗೆ, ಇನ್ನು ನನಗೆ ಅದೇನೋ ಮುಖ್ಯಮಂತ್ರಿ ಅನ್ನೋದೇ ಗೊತ್ತಿಲ್ಲ ನನಗೆ, ಇವೆಲ್ಲ ಸಾಧ್ಯನಾ, ಇದನ್ನ ಮುಟ್ಟಕ್ಕೆ ಸಾಧ್ಯನಾ ಅಂತ. ಹಂಗೆ ನಾನು ಯಾವತ್ತೂ ಆಸೆ ಪಡಲಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಅದೆಲ್ಲ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಪಕ್ಷ ಕಟ್ಟೋಣ, ಪಕ್ಷ ತರೋಣ. ನನಗೆ ಸಾಮೂಹಿಕ ನಾಯಕತ್ವದ ಬಗ್ಗೆ ನಂಬಿಕೆ ಇದೆ. ನಾನು ಸ್ಥಾನ ಬೇಕು ಅಂದಿದ್ರೆ ನನಗೆ ಏನೇನು ಆಫರ್ ಇತ್ತು ಅಂತ ನನಗೆ ಮಾತಾಡೋದು ಬೇಡ, ಬೇಡ ಬಿಡಿ. ನನ್ನ ಕಾನ್ಷಿಯಸ್ ವಿರುದ್ಧ ಕೆಲಸ ಮಾಡಬಾರ್ದು ಅಂತೇಳಿ ಇಲ್ಲಿದ್ದೀನಿ, ಇಲ್ಲಿರ್ತೀನಿ ಅಷ್ಟೆ. ಅದು ಡೆಲ್ಲಿಯವ್ರಿಗೂ ಗೊತ್ತಿದೆ, ವಿರೋಧ ಪಾರ್ಟಿಯವ್ರಿಗೂ ಗೊತ್ತಿದೆ, ನಮ್ಮ ಜನಕ್ಕೂ ಗೊತ್ತಿದೆ.
ಆಶಾವಾದಿ ಅಂತೂ ಹೌದು.
ನಾನೇನು ಕಾವಿ ಬಟ್ಟೆ ಹಾಕೊಂಡಿದ್ದೀನಿ, ನಾನು ಖಾದಿ ಹಾಕಿದ್ದೀನಿ,
ಕಾವಿ ಹಾಕಿಲ್ಲ.
ನಾನೇನು ಕಾವಿ ಹಾಕೊಳ್ಳಿಲ್ಲ, ಕಾಕಿ ಹಾಕ್ಬೇಕು ಅಂತ ಯಾವತ್ತೂ ಯೋಚನೆನೂ ಮಾಡಲಿಲ್ಲ. ಖಾದಿ ಹಾಕ್ಲೇಬೇಕು ಅಂತ ಖಾದಿ ಹಾಕಿದ್ದೆ.